ನ್ಯೂನತೆಗಳಿದ್ದರೆ ಸರಿಪಡಿಸ್ತೀವಿ ಅಂತ ಹೇಳಿದ್ದೀವಿ. ಇನ್ನೂ ಅಭಿಪ್ರಾಯ ಕೊಟ್ಟಿಲ್ಲ ಅವರಿಗೆ. ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅವರ ಅಭಿಪ್ರಾಯಗಳನ್ನು ಹೇಳಿ ಅಂತ ಹೇಳಿದ್ದೀವಿ. ಅವರ ಅಭಿಪ್ರಾಯಗಳು ಹೇಳಿದ ಮೇಲೆ the cabinet ಮುಂದೆ ತಗೊಬಂದು will take a decision. ಯಾ ಇದು ಜನಸಂಖ್ಯೆ ಕಡಿಮೆ ಆಗಿದೆ, ಹೆಚ್ಚಾಗಿದೆ ಅನ್ನೋದು ಸರ್ವೇನಲ್ಲಿ ಗೊತ್ತಾಗೋದು, ಗೊತ್ತಾಯ್ತಾ? ಈಗ ಯಾವ ಆಧಾರದ ಮೇಲೆ ನೀನು ಹೇಳ್ತೀಯ? ನಿನಗೆ ಆಧಾರ ಏನಯ್ಯ?
ಆ ಥರದ
ಅಲ್ಲ, ನಿನಗೇನು ಆಧಾರ?
ಎಂಬತ್ನಾಲ್ಕರದ
ಎಂಬತ್ತಿ ಎಂಬತ್ನಾಲ್ಕರಲ್ಲಿ ಏನಾಗಿತ್ತು?
ಗಣತಿ ಆಗ
ಗಣತಿ ಆಗಿತ್ತಾ?
ಆಗಿದೆ ಅಂತ ಹೇಳ್ತಾ ಇರೋದು ಬಿ ಜೆ ಪಿಯವರು.
ಯಾರು ಹೇಳಿರೋದು? ಬಿ ಜೆ ಪಿಯವರು ಹೇಳ್ತಾರೆ ಅಂತಲ್ಲ. ಬಿ ಜೆ ಪಿಯವರು ಜಯಪ್ರಕಾಶ್ ಹೆಗ್ಡೆ ಮಾಡಿದ್ದವ್ರು ಯಾರು? ಯಾವ ಪಾರ್ಟಿಯವರಯ್ಯ? ನಿನಗೆ ಗೊತ್ತಾ ಜಯಪ್ರಕಾಶ್ ಹೆಗ್ಡೆ ಅಂತ ಯಾರು ಅಂತ? ಹಾಂ
ಬಿ ಜೆ ಪಿಯವರು ನೇಮಕ ಮಾಡಿ ಬಿ ಜೆ ಪಿಯವರು ನೇಮಕ ಮಾಡಿ.
ಹಾಂ ಮತ್ತೆ ಅವರೇ ಕೊಟ್ಟಿರೋದಲ್ಲ ವರದಿ.
ಮೆಂಬರ್ಗಳು ಅವರೇ.
ಹಾಂ, ಅವರೇ ಮೆಂಬರ್ಗಳು, ಅವರೇ ವರದಿ ಕೊಟ್ಟಿರೋದಲ್ಲಪ್ಪ. ಬಿ ಜೆ ಪಿಯವ್ರಿಗೆ what moral right they have? ಅವರು ಅಪಾಯಿಂಟ್ ಮಾಡಿದಂಥ ಅಧ್ಯಕ್ಷನೇ ಕೊಟ್ಟಿರ್ತಕ್ಕಂಥ ರಿಪೋರ್ಟು, ಗೊತ್ತಾಯ್ತಾ? ಕಾಂತರಾಜು ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳ ಆಧಾರದ ಮೇಲೆ ಇವರು ಶಿಫಾರಸು ಮಾಡಿದ್ದಾರೆ ಅಲ್ವಾ? ನೋಡೋಣ, ಎಂ ಮಿನಿಸ್ಟ್ರುಗಳೆಲ್ಲ ಅವರು ಅಭಿಪ್ರಾಯ ಹೇಳಲಿ, ಆಮೇಲೆ ಕ್ಯಾಬಿನೆಟ್ನ ಮುಂದೆ ಇಟ್ಟು will take a decision.
Sir, ಬೆಂಗಳೂರಿನಲ್ಲಿ.